ಹಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಕಟ್ ವರ್ಕ್ ಬ್ಲೌಸ್ ಅಂದರೆ ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಲಿ ಮಿಷಿನ್ ಎಂಬ್ರಾಯ್ಡ್ರಿ ಆಗಲಿ ಕಟ್ ವರ್ಕ್ ಬರುತ್ತಲ್ವ, ಕಟ್ ವರ್ಕ್ ಇರೋದನ್ನು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ತುಂಬ ಈಸಿ ಮತ್ತು ಸಿಂಪಲ್ಲು, ಏನು ಅಷ್ಟೊಂದೇನು ಕಷ್ಟ ಇಲ್ಲ. ನೀಟಾಗಿ ನೋಡ್ಕೊಳ್ಳಿ ಯಾವ ರೀತಿ ಬರುತ್ತೆ ಅಂತ. ಇದೇ ಮೊದಲು ನನ್ನ ಚಾನಲ್ ನೋಡ್ತಾ ಇದ್ದೀರಾ ಹೊಸಬ್ರು ಯಾರಾದರೂ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಓಕೆ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇದು ಬ್ಯಾಕ್ ಹುಕ್ಕಿಂದು ಬ್ಯಾಕ್ ಹುಕ್ಕು ಬ್ಯಾಕ್ ಓಪನ್ ಬರುತ್ತೆ. ಅದಕ್ಕೆ ಎರಡು ಎರಡು ಸೈಡಿಂದು ಓಪನ್ ಮಾಡ್ಕೊಂಡಿದ್ದೀನಿ ನೋಡಿ. ಎರಡು ಪೀಸು ಓಪನ್ ಆಗಿದೆ. ಮೇನ್ ಕ್ಲಾತು ಮತ್ತು ಲೈನಿಂಗ್ ಕ್ಲಾತ್ ಎರಡು ಓಪನ್ ಆಗಿದೆ. ಹ್ಯಾಂಗ್ ಮಾಡೋಕೆ ಥ್ರೆಡ್ನ ನಾನು ಆಲ್ರೆಡಿ ಇಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಟ್ರಿಕ್ಸ್ನ ಉಪಯೋಗಿಸ್ತೀನಿ. ಈ ಥರ ಫಿಕ್ಸ್ ಮಾಡ್ಕೊಳೋದ್ರಿಂದ ಒಳಗಡೆ ಇನ್ವಿಸಿಬಲ್ಲು ಆಗುತ್ತೆ, ನೀಟ್ ಫಿನಿಶಿಂಗ್ ಬರುತ್ತೆ. ಅದಕ್ಕೆ ಮುಂಚೆನೇ ನಾನು ಯಾವ ಜಾಗಕ್ಕೆ ಬೇಕೋ ಆ ಜಾಗಕ್ಕೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಂಡಿರ್ತೀನಿ. ಅದಾದಮೇಲೆ ನೀಟಾಗಿ ನೋಡ್ಕೋಬೇಕು. ಹಾಫ್ ಇಂಚು ಈ ಕಡೆ ಕ್ಲಾತ್ ಇದೆಯಲ್ಲ, ಪಟ್ಟಿಗೆ ಅಂತ ಬಿಟ್ಕೊಂಡಿದ್ದೀವಿ. ಮೆಜರ್ಮೆಂಟ್ ನೋಡಿಕೊಂಡು ಈ ಥರ ಗುಂಡ್ಪಿನ್ನ ಹಾಕ್ಕೊಂಬಿಡಿ. ಮುಂಚೆ ಗುಂಡ್ಪಿನ್ ಹಾಕೊಂಡ್ರೆ ಎಲ್ಲೂ ಜರ್ಗಾಡೋದಿಲ್ಲ, ಬಟ್ಟೆ ನೀಟಾಗಿ ಕೂರುತ್ತೆ. ಈ ರೀತಿ ಗುಂಡ್ಪಿನ್ ಹಾಕ್ಕೊಂಡ್ಬಿಡ್ಬೇಕು. ಬಟ್ಟೆ ಎಲ್ಲೂ ಸ್ಪ್ರೆಡ್ ಆಗಲ್ಲ. ಮೇಲೆ ಕೆಳಗೆ ನೀಟಾಗಿ ನೋಡ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೊಂಡಂಗೆ. ನೋಡಿ, ಎಡ್ಜ್ ಕಾಣಿಸ್ತಿದ್ಯಾ? ಇದೇನು ವರ್ಕಿಂದ ಎಡ್ಜ್ ಇದೆಯೋ ಅಲ್ಲಿಗೆ ನಾವು ಈ ಲೈನ್ ಹಾಕಿದ್ದೀವಲ್ಲ, ಆ ಲೈನು ಕರೆಕ್ಟಾಗಿ ಆ ಎಡ್ಜಿಗೆ ಬರೋ ಥರ ನೋಡಿಕೊಂಡು ಒಂದು ಗುಂಡು ಪಿನ್ ಹಾಕ್ಕೊಂಬಿಡಿ. ಈಸಿಯಾಗಿ ಆಗತ್ತೆ, ಎಲ್ಲೂ ಸ್ಪ್ರೆಡ್ ಆಗಲ್ಲ, ನಮಗೆ ಸ್ಟಿಚಿಂಗ್ ಟೈಮಲ್ಲಿ ಕಷ್ಟ ಅನ್ಸೋದಿಲ್ಲ. ಈ ಥರ ಮಾಡ್ಕೊಂಡಾದ್ಮೇಲೆ ಈ ಕಡೆನೂ ಗುಂಡು ಪಿನ್ ಹಾಕ್ಕೊಂಡ್ಬಿಡ್ಬೇಕು. ಎಲ್ಲೂ ಸ್ಪ್ರೆಡ್ ಆಗಬಾರ್ದು ಅಂತ ಅಷ್ಟೇ ಗುಂಡು ಪಿನ್ ಹಾಕ್ಕೊಳ್ತಾ ಇರೋದು. ಈ ಥರ ಉಲ್ಟಾ ಮಾಡ್ಕೋಬೇಕು. ಡಿಸೈನ್ ಇರುತ್ತಲ್ಲ ಆ ಕಡೆಯಿಂದನೇ ನಾವು ಸ್ಟಿಚಸ್ನ ಹಾಕೋಬೇಕು. ಇದೇನು ಎಡ್ಜ್ ಇದೆಯಲ್ಲ, ಈ ಎಡ್ಜ್ ಯಾವ್ಯಾವ್ದು ರೀತಿ ಇದೆಯೋ ಅದೇ ರೀತಿ ನಾವು ಹೊಲಿಗೆ ಹಾಕ್ಕೋಬೇಕು. ಸ್ವಲ್ಪ ಅದ್ರ ಪಕ್ಕದಲ್ಲೇ ಒಂದು ಪಾಯಿಂಟ್ ಅಷ್ಟು ಬಿಟ್ಬಿಟ್ಟು ಅದ್ರ ಪಕ್ಕದಲ್ಲೇ ನಾವು ಯಾವ ಶೇಪ್ ಇದೆಯೋ ಆ ಶೇಪಿಗೆ ಕರೆಕ್ಟಾಗಿ ಹೊಲಿಗೆ ಹಾಕ್ಕೊಂತ ಬರಬೇಕು. ನಿಧಾನಕ್ಕೆ ನೋಡ್ಕೊಂಡು, ಅರ್ಜೆಂಟ್ ಅರ್ಜೆಂಟ್ ಮಾಡ್ಕೋಬೇಡಿ, ನಿಧಾನಕ್ಕೆ. ಈ ಎಡ್ಜ್ ಪಾಯಿಂಟ್ ಇರುತ್ತಲ್ಲ ಅಲ್ಲಿ ಕೂಡ ನೀಟಾಗಿ ಹೊಲಿಗೆ ಬರೋ ರೀತಿ ನೋಡ್ಕೋಬೇಕು. ಅದೇ ಶೇಪಲ್ಲಿ ನೋಡಿಕೊಂಡು ನಿಧಾನಕ್ಕೆ ಅದೇ ಥರ ಎಲ್ಲ ಕಡೆನೂ ನಾವು ಶೇಪು ನೀಟಾಗಿ ಬರೋ ರೀತಿ ಸ್ವಲ್ಪ ಸ್ವಲ್ಪನೇ ಇದೆಯಲ್ಲ, ಹೆಡ್ಜಿಗೆ ಕರೆಕ್ಟಾಗಿ ಒಂದು ಪಾಯಿಂಟ್ ಅಷ್ಟು ಬಿಟ್ಕೊಂಡು ಕ್ಲಾತ್ನ ಆ ಎಡ್ಜಿಗೆ ಕರೆಕ್ಟಾಗಿ ಹೊಲಿಗೆ ಹಾಕೊಂತ ಬರಬೇಕು. ಈ ಕಟ್ ವರ್ಕ್ ಇರೋ ಬ್ಲೌಸು ಸ್ವಲ್ಪ ಸ್ಟಿಚಿಂಗಿಂದ ಕಷ್ಟನೇ, ಅದನ್ನೇ ನಿಧಾನಕ್ಕೆ ನೋಡ್ಕೊಂಡು ಒಂದ್ಸರಿ ಎರಡು ಸರಿ ಮಾಡಿದ್ರೆ ಈಸಿ ಅನಿಸುತ್ತೆ, ಕಷ್ಟ ಅಂತ ಏನಾಗಲ್ಲ, ಈಸಿ ಆಗುತ್ತೆ. ನಿಧಾನಕ್ಕೆ ನೋಡಿಕೊಂಡು ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಶೇಪ್ ಕೊಡಬೇಕು. ಅದು ಯಾವ್ಯಾವ ಶೇಪಲ್ಲಿ ಇದೆಯೋ ಅದೇ ಶೇಪಲ್ಲೇ ಹೊಲಿಗೆ ಹಾಕಬೇಕು. ಇಲ್ಲಿ ಸ್ವಲ್ಪ ರಫ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಇದು ಥ್ರೆಡ್ ಹ್ಯಾಂಗಿಂಗ್ ಥ್ರೆಡ್ ಹಾಕಿದ್ದೀವಲ್ಲ, ಅಲ್ಲಿ ಸ್ವಲ್ಪ ರಫ್ ಮಾಡಿಕೊಂಡ್ರೆ ಬ್ಲೌಸ್ ಪೂರ್ತಿ ಯಾವ ವರ್ಕ್ ಇದೆಯೋ ಸ್ವಲ್ಪ ಲೇಟ್ ಆಗುತ್ತಷ್ಟೇ, ನಾರ್ಮಲ್ ಬ್ಲೌಸಿಗಿನ ಸ್ವಲ್ಪ ಲೇಟ್ ಆಗುತ್ತಷ್ಟೇ. ನಿಧಾನಕ್ಕೆ ನೋಡಿಕೊಂಡು. ಇನ್ನೊಂದೇನು ಗೊತ್ತಾ, ಕಸ್ಟಮರ್ಸ್ ಈ ಥರ ಬ್ಲೌಸ್ ಕೊಟ್ಟಾಗ ಅವ್ರಿಗೆ ಹೇಳಿ ಈ ರೀತಿ ಸ್ವಲ್ಪ ವರ್ಕ್ ಜಾಸ್ತಿ ಇರುತ್ತೆ ಅಂತ ನೀವು ಸ್ವಲ್ಪ ಅಮೌಂಟ್ ಜಾಸ್ತಿ ತೊಗೊಂಡ್ರು ಆಗುತ್ತೆ. ಯಾಕಂದರೆ ಇದರಲ್ಲಿ ಕೆಲಸನೂ ಅಷ್ಟೇ ಇರುತ್ತಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಹೇಳ್ಬೇಕು, ನೀವು ಕನ್ವಿನ್ಸ್ ಮಾಡಿ ಈ ರೀತಿ ನೋಡಿ ವರ್ಕ್ ಎಲ್ಲ ಜಾಸ್ತಿ ಇರುತ್ತೆ. ಸ್ವಲ್ಪ ನಿಧಾನಕ್ಕೆ ಮೂವ್ ಮಾಡ್ಕೊತ ಹೋಗ್ಬೇಕು. ಫಾಸ್ಟಾಗೆಲ್ಲ ಮಾಡಿದ್ರೆ ನೀಟಾಗಿ ಹೊಲಿಗೆ ಬರಲ್ಲ, ಶೇಪೆಲ್ಲ ಹೆಂಗಂದ್ರೆ ಹಂಗೆ ಬಂದ್ಬಿಡುತ್ತೆ. ಅದಕ್ಕೆ ನಿಧಾನಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. ಇದೇ ಥರ ಬ್ಲೌಸ್ ಪೂರ್ತಿನೂ ಇದೇ ಥರನೇ ಹೊಲಿಗೆ ಹಾಕ್ಕೋಬೇಕು.
ಈ ಥರ ಪೂರ್ತಿ ಎಲ್ಲ ಸ್ಟಿಚ್ ಆದ್ಮೇಲೆ ನೋಡಿ ಕಾಣಿಸ್ತಿದೆ ಅಂದ್ಕೊಳ್ತೀನಿ. ಈ ಕಡೆ ಉಲ್ಟಾ ಮಾಡಿ ತೋರಿಸ್ತಿದ್ದೀನಿ. ಈ ರೀತಿ ಕರು ಶೇಪಲ್ಲೆಲ್ಲ ಬಂದಿದೆಯಲ್ಲ, ಅದೇ ರೀತಿ ಶೇಪಲ್ಲೇ ನಾವು ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚಿಂಗ್ ಎಲ್ಲ ಆದಮೇಲೆ ಗುಂಡ್ಪಿನ್ ತೆಗೆದ್ಬಿಡಿ. ಈ ರೀತಿ ಕಾಲಿಂಚು ಕ್ಲಾತ್ನ ಬಿಟ್ಬಿಟ್ಟು ಈ ರೀತಿ ಕಾಲಿಂಚು ಬಿಟ್ಟು ಕಟ್ ಮಾಡಾದ್ಮೇಲೆ ಇಲ್ಲಿ ಎಡ್ಜಸ್ ಬಂದಿದೆ ನೋಡಿ, ಹೊಲ್ಗೆ ಎಲ್ಲ ಜಾಯಿಂಟ್ಸು ಎಡ್ಜಸ್ ಎಲ್ಲ ಕರು ಶೇಪಲ್ಲಿ ಬಂದಿದೆಯಲ್ಲ, ಅಲ್ಲೆಲ್ಲ ಸ್ವಲ್ಪ ಕಟ್ ಮಾಡ್ಕೋಬೇಕು. ಸ್ವಲ್ಪ ದೂರ ಈ ರೀತಿ ಎಲ್ಲ ಎಡ್ಜಿಗೂ ಇಲ್ಲಿ ಕರು ಬಂದಿರೋ ಹತ್ರನೂ ಇಲ್ಲೊಂದು ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊಂಡ್ರೆ ನೀಟಾಗಿ ಉಲ್ಟಾ ಮಾಡಿದ್ಮೇಲೆ ನೀಟಾಗಿ ಬರುತ್ತೆ. ಎಲ್ಲ ಕಡೆನೂ ಅಷ್ಟೇ ಈ ರೀತಿ ನಿಧಾನಕ್ಕೆ ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಎಲ್ಲಿ ಮೂಲೆ ಬಂದಿದೆ ನೋಡಿ, ಅಲ್ಲಿ ಮಾತ್ರ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೊಬಿಡಿ. ಈ ರೀತಿ ನೋಡಿಕೊಂಡು ಕಟ್ ಮಾಡ್ಕೊಂಡಾದ್ಮೇಲೆ ಈ ರೀತಿ ಉಲ್ಟಾ ಮಾಡ್ಕೋಬೇಕು. ಉಲ್ಟಾ ಮಾಡ್ಕೊಂಡಾದ್ಮೇಲೆ ಶಾರ್ಪಾಗಿ ಸ್ಕ್ರೂ ಡ್ರೈವರು ಆ ರೀತಿ ಯಾವುದಾದ್ರೂ ಇರುತ್ತಲ್ವ, ಎಡ್ಜಸ್ ಎಲ್ಲ ಇರುತ್ತಲ್ಲ, ಅಲ್ಲಿ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡ್ಕೊಳ್ಳಿ ಎಲ್ಲ ಕಡೆನೂ. ಈ ರೀತಿ ಮಾಡ್ಕೊಂಡಾಗ ಹಿಂಗೆ ಶೇಪ್ ನೀಟಾಗಿ ಬರುತ್ತೆ. ನಾವು ಏನು ಶೇಪ್ ಕೊಟ್ಟಿರ್ತೀವೋ ಎಲ್ಲ ಎಡ್ಜ್ ಹತ್ರನೂ ಈ ಥರ ಕರು ಬಂದಿರೋ ಹತ್ರನೂ ನೀಟಾಗಿ ನಾವು ನೀಡ್ಲು ಉಲ್ಟಾ ಮಾಡಿಬಿಟ್ಟು ಈ ರೀತಿ ಪ್ರೆಸ್ ಮಾಡಿದ್ರೆ ನೀಟಾಗಿ ಎಲ್ಲ ಓಪನ್ ಆಗುತ್ತೆ, ಶೇಪು ನೀಟಾಗಿ ಬರುತ್ತೆ. ಎಲ್ಲ ಕಡೆನೂ ಇದೇ ರೀತಿ ಮಾಡ್ಕೋಬೇಕು. ಎಲ್ಲ ನೀಟಾಗಿ ಶೇಪು ಬರುತ್ತೆ. ಬಂದಾದ್ಮೇಲೆ ಇದು ಈ ರೀತಿ ಮಾಡಾದ್ಮೇಲೆ ಈ ಎಡ್ಜಿಗೆ ಏನಿದೆಯೋ ಈ ಎಡ್ಜಿಗೆ ಇಲ್ಲಿ ಪಕ್ಕದಲ್ಲೇ ಒಂದು ಹೊಲಿಗೆ ಹಾಕೊಳ್ತಾ ಹೋಗಬೇಕು. ಒಂದು ಸ್ಟಿಚ್ ಹಾಕ್ಕೊಂಡ್ರೆ ನೀಟಾಗಿ ಫಿಟ್ಟಾಗಿ ಕೂರುತ್ತೆ, ಎಲ್ಲೂ ಇದಾಗೋದಿಲ್ಲ, ಫಿನಿಶಿಂಗು ನೀಟಾಗಿರುತ್ತೆ. ನೀಟಾಗಿ ನೋಡಿಕೊಂಡು ಸರಿಯಾಗಿ ಹೊಲಿಗೆ ಹಾಕೋಬೇಕು. ಮೇಲೆ ಎಡ್ಜಿಗೆ ನೀಟಾಗಿ ನಿಧಾನಕ್ಕೆ ಹಾಕ್ಕೊಳ್ಳಿ. ಈಗ ಸ್ಟಿಚ್ ಮಾಡಬೇಕಾದ್ರೂ ಅಷ್ಟೇ, ಎಲ್ಲಾದರೂ ಶೇಪ್ ಹೋಗಿದೆ ಅಂದರೆ ಅದೇ ಮತ್ತೆ ಈ ಥರ ನೀಡ್ಲು ತೊಗೊಂಡು ಅವಾಗವಾಗ ಈ ಥರ ಪ್ರೆಸ್ ಮಾಡಿಕೊಂಡು ಹೊಲಿಗೆ ಹಾಕ್ಕೊಂತ ಹೋಗ್ಬೋದು.
ನಾವು ಹಿಂಗೆ ರೌಂಡಾಗಿ ಹಾಕ್ಬಿಟ್ರೆ ಈ ಡಿಸೈನ್ ಮೇಲೆಲ್ಲ ಹೊಲಿಗೆ ಬರುತ್ತೆ, ಅದಕ್ಕೋಸ್ಕರ ನಾನು ರೌಂಡಾಗಿ ಹಾಕಲ್ಲ, ಅದು ಯಾವ್ಯಾವ ಶೇಪ್ ಇದೆಯೋ ಹಂಗೆ ಹಾಕ್ತಾ ಇದ್ದೀನಿ. ಮೇಲ್ಗಡೆ ಸ್ಟಿಚಸ್ಸು ಸ್ವಲ್ಪ ಟೈಮ್ ತಗೊಳತ್ತಷ್ಟೇ, ಕಷ್ಟ ಅಂತ ಏನು ಅನ್ಸಲ್ಲ. ಕೆಲವೊಂದು ಸರಿ ಕೆಳಗಡೆ ಲೈನಿಂಗ್ ಕ್ಲಾತನ್ನು ಮೇಲ್ ಬಂದಿರುತ್ತೆ, ಅದನ್ನು ನೋಡ್ ನೋಡ್ಕೊಂಡು ನಿಧಾನಕ್ಕೆ ನೀಟಾಗಿ ಹೊಲಿಗೆ ಹಾಕ್ಕೊಳ್ಳಿ. ಈ ರೀತಿ ಮೇಲ್ ಬಂದಾಗ ಲೈನಿಂಗ್ ಕ್ಲಾತು ಸ್ವಲ್ಪ ಹಿಂಗೆ ಎಳೆದ್ಬಿಟ್ರೆ ಲೈನಿಂಗ್ ಕ್ಲಾತು ಮತ್ತೆ ಒಳಗಡೆನೆ ಬರುತ್ತೆ. ಪೂರ್ತಿ ಬ್ಲೌಸ್ನು ಇದೇ ಥರನೇ ಮೇಲ್ಗಡೆ ಸ್ಟಿಚ್ ಹಾಕೋಬೇಕು. ಫುಲ್ ಎಂಡ್ವರೆಗೂ ಅದೇ ರೀತಿ ಹೊಲಿಗೆ ಹಾಕ್ಕೋಬೇಕು. ಈ ಥರ ಹೊಲಿಗೆ ಎಲ್ಲ ಹಾಕ್ಕೊಂಡಾದ್ಮೇಲೆ ಈ ರೀತಿ ನೀಟಾಗಿ ಬರುತ್ತೆ. ಈಗ ಉಲ್ಟಾ ಮಾಡಿಬಿಟ್ಟು ಮೇನ್ ಕ್ಲಾತು ಮತ್ತು ಲೈನಿಂಗಿಗೆ ಜಾಯಿಂಟ್ ಮಾಡ್ಕೋಬೇಕು. ಕರೆಕ್ಟಾಗಿ ನೋಡಿಕೊಂಡು ಜಾಯಿಂಟ್ ಮಾಡ್ಕೋಬೇಕು. ನೋಡಿ, ಹೊಲಿಗೆನು ಉಲ್ಟಾ ಮಾಡಿದ್ಮೇಲೆ ಲೈನಿಂಗ್ ಕಡೆನೂ ಸಹ ಅದೇ ರೀತಿ ಶೇಪಲ್ಲೇ ಹೊಲಿಗೆ ಹಾಕಿದ್ದೀನಿ. ಈ ರೀತಿ ಹಾಕ್ಕೊಂಡ್ರೆ ತುಂಬ ನೀಟಾಗಿ ಬರುತ್ತೆ. ನೋಡಿ, ಮೇಲ್ಗಡೆನೂ ಎಲ್ಲೂ ಹೊಲಿಗೆ ಮೇಲ್ಗಡೆ ಹಾಕಿದ್ದೀವಿ ಅಂತ ಗೊತ್ತೇ ಆಗ್ತಾ ಇಲ್ಲ. ಈ ರೀತಿ ಫಿನಿಶಿಂಗ್ ಕೊಡ್ಬೋದು. ಲೈನಿಂಗಿಗೂ ಮತ್ತು ಮೇನ್ ಕ್ಲಾತಿಗೂ ಜಾಯಿಂಟ್ ಮಾಡ್ಕೊಳ್ಳೋಣ. ಈಗ ಹೊಲಿಗೆ ಎಲ್ಲ ಆದಮೇಲೆ ನೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ಬೇಕು. ಹೊಲಿಗೆ ಎಲ್ಲ ಹಾಕ್ಕೊಂಡು ಎಡ್ಜಲ್ಲಿರೋದು ಎಲ್ಲ ಬಟ್ಟೆನೂ ಕಟ್ ಮಾಡಿಬಿಟ್ಟಿದ್ದೀನಿ. ನಾವೇನು ಇದನ್ನು ಸ್ಟಿಚ್ ಮಾಡ್ಕೊಂಡ್ವೋ ಅದೇ ರೀತಿ ಈಗ ಇನ್ನೊಂದು ಸೈಡಿಂದನೂ ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ಈಗ ಎರಡು ಸೈಡಿಂದು ಸ್ಟಿಚಿಂಗ್ ಆಗಿದೆ ನೋಡಿ, ಎಷ್ಟು ನೀಟಾಗಿ ಫಿನಿಶಿಂಗ್ ಬಂದಿದೆ. ಇದೇ ರೀತಿ ಫ್ರಂಟ್ನೂ ಸಹ ನಾವು ಸ್ಟಿಚ್ ಮಾಡ್ಕೋಬೇಕು. ನೋಡಿ, ನಾನು ಫ್ರಂಟ್ನೂ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇದೇ ಥರನೇ ನೀವು ಸ್ಟಿಚ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪೂರ್ತಿ ಸ್ಟಿಚಿಂಗ್ ಆದಮೇಲೆ ಬ್ಲೌಸ್ ಯಾವ ರೀತಿ ಬರುತ್ತೆ ಅಂತ ಒಂದು ಪಿಕ್ ಹಾಕ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನನಗೆ ಸಬ್ಸ್ಕ್ರೈಬ್ ಮಾಡಿದ್ರೆ ಇನ್ನಷ್ಟು ವಿಡಿಯೋ ಮಾಡಬೇಕು ಅಂತ ಇಂಟ್ರೆಸ್ಟ್ ಬರುತ್ತೆ. ಅದಕ್ಕೋಸ್ಕರ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನಾನು ಇನ್ನಷ್ಟು ಹೊಸ ಹೊಸ ವೀಡಿಯೋನ ಮಾಡ್ತಾ ಇರ್ತೀನಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ. ಓಕೆ.